ದ್ವೇಷ ರಾಜಕಾರಣ ಅಂತಕ್ಕಂಥದ್ದಕ್ಕೆ ಭದ್ರವಾದಿಯ ಒಂದು ಬುನಾದಿಯನ್ನು ಹಾಕಿರ್ತಕ್ಕಂಥದ್ದು ಕಾಂಗ್ರೆಸ್ನ ಸರ್ಕಾರ. ಹಲವಾರು ದಶಕಗಳಿಂದ, ಸ್ವಾತಂತ್ರ್ಯ ಬಂದ ಮೇಲಿಂದ ಹಲವಾರು ಸರ್ಕಾರಗಳು, ಪಕ್ಷಗಳು, ಹಲವಾರು ನಾಯಕರುಗಳು ಉತ್ತಮವಾದಂಥ ಒಂದು ಆಡಳಿತವನ್ನು ನಮ್ಮ ರಾಜ್ಯಕ್ಕೆ ಕೊಟ್ಟಿದ್ದಾರೆ. ಆದರೆ ಇಲ್ಲಿವರೆಗೂ ಕರ್ನಾಟಕದಲ್ಲಿ ದ್ವೇಷದ ರಾಜಕಾರಣಕ್ಕೆ ಯಾರೂ ಕೂಡ ಸೊಪ್ಪಾಕಿರಲಿಲ್ಲ. ಆದರೆ ಯಾವಾಗ ಕಾಂಗ್ರೆಸ್ಸು ಕಳೆದ ಒಂದು 2 ವರ್ಷದಿಂದ ಈ ರಾಜ್ಯದಲ್ಲಿ ಆಡಳಿತಕ್ಕೆ ಬಂದಿದೆ, ಆಗಿನಿಂದನೂ ಇವತ್ತು SIT ಇರ್ಬೋದು, ಲೋಕಾಯುಕ್ತ ಇರ್ಬೋದು, ಇವರೆಲ್ಲದಕ್ಕೂ ನಾನು ಬಹಳ ಅತ್ಯಂತ ಗೌರವ ಕೊಡ್ತೇನೆ. They are all independent bodies ಇವತ್ತು. ಆದರೆ ವಿಪರ್ಯಾಸ, ಪ್ರಭಾವಿಗಳು ಅವರ ಪ್ರಭಾವವನ್ನು ಬೀರ್ತಕ್ಕಂಥ ಒಂದು ಕೆಲಸವನ್ನ ಮಾಡಿ ಇವತ್ತು SIT ಇರ್ಬೋದು, ಲೋಕಾಯುಕ್ತ ಇರ್ಬೋದು, ಒಂದು ಕಪ್ಚುಕ್ಕೆ ತಗೊಂಡು ಬರ್ತಕ್ಕಂಥ ನಿಟ್ಟಿನಲ್ಲಿ ಹಲವಾರು ಘಟನೆಗಳು ಈಗಾಗಲೇ ರಾಜ್ಯದಲ್ಲಿ ಆಗೋಗಿದೆ. ಅದರ ಉದಾಹರಣೆಗಳು ಮತ್ತೆ ನಾನು ನಿಮ್ಮ ಕಣ್ಣು ಮುಂದೆ ಇಡ್ಲಿಕ್ಕೆ ಬಯಸೋದಿಲ್ಲ, ಅದು ರಾಜ್ಯದ ಜನತೆ ಕೂಡ ನೋಡ ಆಗೋಗಿದೆ. ಈಗ ಕೇತಗಾನಹಳ್ಳಿ ವಿಚಾರಕ್ಕೆ ಸಂಬಂಧಪಟ್ಟಂತೆ 1985, 84, 85, ನಾನು ಇನ್ನೂ ಜನಿಸಿರಲಿಲ್ಲ ಆಗಿನ್ನು. ತಂದೆಯವರು ಇಲ್ಲೇ ಮೈಸೂರಿನಲ್ಲಿ ಚೆನ್ನಾಂಬಿಕಾ ಅಂತಕ್ಕಂಥದ್ದು ಇವತ್ತಿಗೂ ಕೂಡ ಹಾಗೆ ಇದೆ. ಒಂದು ಪ್ರೊಡಕ್ಷನ್ ಸಂಸ್ಥೆಯಾಗೂ ಇದೆ. ಆಸ್ ಎ ಡಿಸ್ಟ್ರಿಬ್ಯೂಟರ್ ಆಗಿ ಬಹಳ ಅತ್ಯಂತ ಯಶಸ್ವಿ ಹಂಚಿಕೆದಾರರಾಗಿ ಚಿತ್ರರಂಗದಲ್ಲಿ ಒಂದು ವೃತ್ತಿ ಜೀವನ ಏನು ಪ್ರಾರಂಭ ಮಾಡಿದ್ರು. ಮೈಸೂರಿನಲ್ಲಿ ಏನೋ ಒಂದು ಆಫೀಸ್ನ ಇಟ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಅವ್ರಿಗೆ ಆ ವೃತ್ತಿ ಜೀವನದಲ್ಲಿ ಅವರು ದುಡ್ದಂತ, ಶ್ರಮಪಟ್ಟು ದುಡ್ದಂತ ದುಡ್ಡು, ಅದರಲ್ಲಿ ಅವರು ಕೇತಗಾನಹಳ್ಳಿಯ ಒಂದು ಜಮೀನನ್ನು ಖರೀದಿ ಮಾಡಿದ್ದಾರೆ. ಆದರೆ ಕಳೆದ ಒಂದು 10 ವರ್ಷದಿಂದ ನಿರಂತರವಾಗಿ 2013ರಿಂದ ಇದೆ, ನಿನ್ನೆ ಮೊನ್ನೆ ಉಟ್ಕೊಂಡಿರ್ತಕ್ಕಂಥ ವಿಚಾರ ಅಲ್ಲ. ಹಲವಾರು ಸರ್ಕಾರಗಳು ಬಂದಿದೆ, ಹೋಗಿದೆ. ಆದರೆ ಅವ್ರ ಕಣ್ಮುಂದೆ ಇರ್ತಕ್ಕಂಥದ್ದು ಒಂದೇ ಕೇತಗಾನಹಳ್ಳಿ ವಿಚಾರ. ಇವತ್ತು ಅದು ಕಾನೂನು ಅಡಿಯಲ್ಲಿದೆ. ಈ ನೆಲದ ಕಾನೂನಿಗೆ ಯಾರೇ ಆಗಲಿ ತಲೆಬಾಗಬೇಕಾಗ್ತದೆ. ಕಾನೂನಾತ್ಮಕವಾಗಿ ನಾವು ಯಾವ ರೀತಿ ಹೋರಾಟವನ್ನು ಕೈಗೆತ್ಕೊಳ್ಬೋದು, ಕೈಗೆತ್ಕೊಳ್ತೇವೆ. ಅಂತಿಮವಾಗಿ ಕಾನೂನಲ್ಲಿ ಏನು ಬರುತ್ತೆ ಅದಕ್ಕೆ ನಾವು ತಲೆಬಾಗ್ತಕ್ಕಂಥ ಕೆಲಸ ಮಾಡ್ತೇವೆ.
ಇನ್ನೊಂದಷ್ಟು ಕಾಂಗ್ರೆಸ್ ಸರ್ಕಾರ.
ನೋಡಿ ಅಣ್ಣ, ಇಲ್ಲಿ ಕುಮಾರಸ್ವಾಮಿ ಅವರು ಟಾರ್ಗೆಟು ಅಥವಾ ಮತ್ತೊಬ್ರು ಟಾರ್ಗೆಟು ಅಂತಕ್ಕಂಥದ್ದು 2 ವರ್ಷದಿಂದ ನೋಡ್ಕೊ ಬಂದಿದ್ದೀರಿ. ಇತ್ತೀಚೆಗೆ ಏನಾಯಿತು, ಒಬ್ಬ ಭಾರತೀಯ ಜನತಾ ಪಾರ್ಟಿಯ ವಿಧಾನ ಪರಿಷತ್ನ ಸದಸ್ಯರು ಸದನದ ಒಳಗಡೆ ಏನೋ ಒಂದು ಬಹಳ ಅವಹೇಳನಕಾರಿಯಾಗಿ ಒಂದು ಪದ ಬಳಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ಒಂದು ಆಪಾದನೆ ಮಾಡಿದ್ರು. ಒಂದು ಹೆಣ್ಣು ಮಗಳ ಮೇಲೆ ಏನೋ ಮಾತನಾಡಿದ್ರು ಅಂತಕ್ಕಂಥ. ಅದೇ ಇಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಭದ್ರಾವತಿಲಿ ಸಂಗಮೇಶ್ ಅಂತಕ್ಕಂಥ ಶಾಸಕರು, ಕಾಂಗ್ರೆಸ್ನ ಶಾಸಕರು, ಅಲ್ಲೂ ಕೂಡ ಒಂದು ಹೆಣ್ಮಗಳೇ ಅಧಿಕಾರಿ, ಆ ಅಧಿಕಾರಿ ಮೇಲೆ ಯಾವ ರೀತಿ ಶಾಸಕರ ಒಬ್ಬ ಸುಪುತ್ರ ಯಾವ್ಯಾವ ರೀತಿ ಮಾತುಗಳು ಪದಬಳಕೆ ಮಾಡಿದ್ದಾರೆ ಅಂತಕ್ಕಂಥದ್ದು ರಾಜ್ಯದ ಜನತೆಗೆ ನೀವೇ ತೋರಿಸಿದ್ದೀರಿ ಮಾಧ್ಯಮದಲ್ಲಿ. ಆದರೆ ಅದನ್ನೇ ಇವತ್ತು ಪ್ರಶ್ನೆ ಮಾಡ್ಲಿಕ್ಕೆ ಯಾರಿಲ್ಲ. ಪಾಪ ಆ ವಿಧಾನ ಪರಿಷತ್ನ ಏನು MLC ಇದ್ರು, ಆ ಸದಸ್ಯರನ್ನ ಬಹುಶಃ ಈ ರಾಜ್ಯದ ಇತಿಹಾಸದಲ್ಲಿ 7-8 ಸ್ಟೇಷನ್ಗಳಿಗೆ ಕರ್ಕೊಂಡೋಗಿರ್ತಕ್ಕಂಥದ್ದು, ಯಾವ್ಯಾವ ರೀತಿ ಡ್ರಾಮಾ ಕ್ರಿಯೇಟ್ ಮಾಡಿದ್ರು ಅಂತಕ್ಕಂಥದ್ದು ನಾವು ನೋಡಿದ್ದೇವೆ. ನಾವು ಕಣ್ಮುಂದೆ ಯಾವ ರೀತಿ ಸರ್ಕಾರ ನಡೀತಾ ಇದೆ ಅಂತಕ್ಕಂಥದ್ದು. ಹಾಗಾಗಿ ದ್ವೇಷದ ರಾಜಕಾರಣ ಅಂತಕ್ಕಂಥದ್ದು ಎಂದೂ ಕೂಡ ಜನತಾದಳ ಪಕ್ಷ ಇದಕ್ಕೆ ಸೊಪ್ಪಾಕ್ದಂಥವ್ರಲ್ಲ. ಮುಂದೇನೂ ನಮಗೆ ಜನ ಅಧಿಕಾರ ಮುಂದೊಂದು ದಿನ ಕೊಟ್ಟಂತ ಸಂದರ್ಭದಲ್ಲೂ ನಾವು ದ್ವೇಷದ ರಾಜಕಾರಣದ ಮೂಲಕ ಯಾವತ್ತೂ ಕೂಡ ರಾಜಕಾರಣ ಮಾಡ್ಕೊಂಬಂದಿಲ್ಲ, ಮುಂದೆನೂ ಮಾಡೋದಿಲ್ಲ.
ಸರ್.